Pratidina Devara Vakya.
ಅಪೊಸ್ತಲರ ಕೃತ್ಯಗಳು ಎರಡನೇ ಅಧ್ಯಾಯ ನಲವತ್ತನೆಯ ವಾಕ್ಯ. ಬೇರೆ ಅನೇಕವಾದ ಮಾತುಗಳಿಂದ ಅವನು ಖಂಡಿತವಾಗಿ ಸಾಕ್ಷಿ ನುಡಿದು ವಕ್ರ ಬುದ್ಧಿಯುಳ್ಳ ಈ ಸಂತತಿಯವರಿಂದ ತಪ್ಪಿಸಿಕೊಳ್ಳಿರಿ ಎಂದು ಅವರನ್ನು ಎಚ್ಚರಿಸಿದನು. ಈ ವಾಕ್ಯದಲ್ಲಿ ಅಪೊಸ್ತಲನಾದಂಥ ಪೇತ್ರನು ಜನರಿಗೆ ಪ್ರಸಂಗವನ್ನು ಮಾಡುತ್ತಾ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಪಂಚಾಶತ್ತಮ ದಿನದಲ್ಲಿ ವಾಗ್ದಾನ ಮಾಡಲ್ಪಟ್ಟಂಥ ಪವಿತ್ರಾತ್ಮನು ಜನರಿಗೆ ಅನುಗ್ರಹಿಸಲ್ಪಡುವಾಗ ಹೊರಗೆ ಇದ್ದಂಥ ಜನರು ಏನಾಗುತ್ತಿದೆ ಎಂಬುದಾಗಿ ತಿಳಿಯದೆ ದಿಗ್ಭ್ರಮೆಗೊಂಡವರಾಗಿರುವಾಗ ಅಪೊಸ್ತಲನಾದಂಥ ಪೇತ್ರನಾದರೂ ಮಿಕ್ಕ ಹನ್ನೊಂದು ಜನರೊಟ್ಟಿಗೆ ಎದ್ದು ನಿಂತು ಜನರಿಗೆ ಪ್ರಸಂಗವನ್ನ ಮಾಡಿ ಯೇಸು ಕ್ರಿಸ್ತನ ಕುರಿತಾಗಿ, ಆತನ ಶಿಲುಬೆಯ ಮರಣದ ಕುರಿತಾಗಿ, ಪುನರುತ್ಥಾನದ ಕುರಿತಾಗಿ ಅನೇಕ ಮಾತುಗಳಿಂದ ಸ್ಪಷ್ಟವಾಗಿ ಸಾಕ್ಷಿಯನ್ನು ಕೊಟ್ಟ ನಂತರ ಒಂದು ವಿಷಯವಾಗಿ ಅವರನ್ನ ಎಚ್ಚರಿಸುತ್ತಾ ಇದ್ದಾನೆ. ವಕ್ರ ಬುದ್ಧಿಯುಳ್ಳಂತ ಈ ಸಂತತಿಯವರಿಂದ ತಪ್ಪಿಸಿಕೊಳ್ಳಿರಿ ಎಂಬುದಾಗಿ. ಅಂದರೆ ಆಗಿನ ಕಾಲದಲ್ಲಿ ಕೂಡ ಜನರನ್ನು ದಾರಿ ತಪ್ಪಿಸುವುದಕ್ಕೆಂದೇ, ಜನರ ಜೀವಿತದಲ್ಲಿ ಕೆಲವೊಂದು ಬೇಡದೇ ಇರುವಂತಹ ಕಾರ್ಯಗಳನ್ನ ಮಾಡುವುದಕ್ಕೆಂದೇ ಸ್ವಾರ್ಥಿಗಳಾಗಿದ್ದಂಥ, ವಕ್ರ ಬುದ್ಧಿಯಿಂದ ಕಾರ್ಯಗಳನ್ನ ಮಾಡುತ್ತಾ ಇದ್ದಂಥ, ದುರುಪದೇಶಗಳನ್ನ ಮಾಡುವಂತ ಹಲವಾರು ಜನರಿದ್ದರು. ಅಂತಹ ವಕ್ರ ಬುದ್ಧಿಯುಳ್ಳಂಥ ಸಂತತಿಯಿಂದ ತಪ್ಪಿಸಿಕೊಳ್ಳಿರಿ ಎಂಬುದಾಗಿ ಮೊದಲನೆಯ ಸಂದೇಶದಲ್ಲೇ ಪೇತ್ರನು ಸ್ಪಷ್ಟವಾಗಿ ಹೇಳುತ್ತಾ ಇದ್ದಾನೆ. ಈ ದಿವಸಗಳಲ್ಲಿ ನೋಡುವಾಗ ಈ ರೀತಿಯಾಗಿ ವಕ್ರಬುದ್ಧಿ ಉಳ್ಳಂತವರನ್ನ ಎಲ್ಲ ಕಡೆಗಳಲ್ಲೂ ಕೂಡ ನೋಡಬಹುದು. ನಮ್ಮ ಮನೆಯಿಂದ ಹಿಡಿದು ನಾವು ಕೆಲಸ ಮಾಡುವಲ್ಲಿ, ನಾವು ಹೋಗುವಲ್ಲಿ, ನಾವು ವಾಸಿಸುವಲ್ಲಿ, ಸಭೆಯಲ್ಲಿ, ಸೇವಕರುಗಳ ಮಧ್ಯದಲ್ಲಿ ಕೂಡ ವಕ್ರಬುದ್ಧಿಯುಳ್ಳಂತ ಸಂತತಿಯವರು ಅನೇಕರಿದ್ದಾರೆ. ನೇರವಾಗಿ, ಯಥಾರ್ಥವಾಗಿ, ಸತ್ಯವಾಗಿ ಜೀವಿಸುವುದಕ್ಕೆ ಅವರಿಗೆ ಆಗುವುದೇ ಇಲ್ಲ. ಎಲ್ಲ ವಿಷಯಗಳಲ್ಲೂ ಕೂಡ ವಕ್ರತೆಗಳು, ಎಲ್ಲ ವಿಷಯಗಳಲ್ಲೂ ಕೂಡ ದೇವರಿಗೆ ವಿರೋಧವಾದಂಥ ಸ್ವಭಾವಗಳು, ಎಲ್ಲ ಕಾರ್ಯಗಳಲ್ಲಿ ಕೂಡ ಸ್ವಾರ್ಥಗಳು, ಈ ರೀತಿಯಾಗಿ ಅವರು ಜೀವಿಸುತ್ತಾ ಇರುವುದರಿಂದಲೇ ಅನೇಕರು ನೀತಿಯ ಮಾರ್ಗದಲ್ಲಿ ನಡೆಯುವುದರಲ್ಲಿ ಸೋತು ಹೋಗುತ್ತಾ ಇರುವಂಥದ್ದು. ಅಂಥವರನ್ನು ನೋಡಿ ನೋಡಿ ಅವರೇ ಕಾರ್ಯಗಳನ್ನು ಮಾಡುತ್ತಾರೆ, ಅವರ ಕಾರ್ಯಗಳೇ ನೆರವೇರುತ್ತದೆ, ಅವರೆಲ್ಲದರಲ್ಲೂ ಸಫಲರಾಗುತ್ತಾರೆ, ನಾವು ನೀತಿಯಿಂದ ಜೀವಿಸಿ ಏನು ಪ್ರಯೋಜನ ಎಂಬುದಾಗಿ ಹಲವಾರು ಜನರು ಸೋತು ಹೋಗುತ್ತಾ ಇದ್ದಾರೆ. ಆದರೆ ಅಂಥವರ ಯಶಸ್ಸನ್ನು ನೋಡಿ ಅಂಥವರಿಗೆ ಸಿಗುವಂಥ ತಾತ್ಕಾಲಿಕವಾದಂಥ ಹೊಗಳಿಕೆಗಳನ್ನ, ಆಶೀರ್ವಾದಗಳನ್ನ, ಸ್ಥಾನಗಳನ್ನು ನೋಡಿ ನೀವು ಕುಂದಿ ಹೋಗಬೇಡಿ. ದೇವರು ಮೊದಲನೆಯದಾಗಿ ನಿಮ್ಮನ್ನ ಎಚ್ಚರಿಸಿರುವಂತೆ ಅಂತಹ ವಕ್ರಬುದ್ಧಿಯುಳ್ಳವರಿಂದ ನೀವು ದೂರ ಇದ್ದು ಕರ್ತನ ಮಾರ್ಗದಲ್ಲಿ ಯಥಾರ್ಥವಂತಿಕೆಯಿಂದ, ನೀತಿವಂತಿಕೆಯಿಂದ ಆತನ ಚಿತ್ತವನ್ನ ನೆರವೇರಿಸುವವರಾಗಿ ಜೀವಿತವನ್ನ ಮುನ್ನಡೆಸುವುದಾದರೆ ಅತಿ ಬೇಗನೆ ಕರ್ತನ ದೃಢವಾದಂಥ ಆಶೀರ್ವಾದಗಳು ನೆಲೆಗೊಳ್ಳುವಂಥ ಉನ್ನತಿಗಳು ನಿಮ್ಮ ಜೀವಿತಗಳಿಗೆ ಅನುಗ್ರಹಿಸಲ್ಪಡುವುದನ್ನು ವಕ್ರಬುದ್ಧಿ ಉಳ್ಳಂಥವರು ಅವರ ಕೊಳಕಿನಲ್ಲಿ, ಅವರು ತೋಡಿದಂಥ ಗುಂಡಿಯಲ್ಲಿ, ಅವರ ಕಪಟತನಗಳಲ್ಲಿ ಅವರೇ ಬಿದ್ದು ಹೋಗಿರುವುದನ್ನು ನಿಮ್ಮ ಕಣ್ಣುಗಳೇ ಕಾಣಲಿವೆ. ಆದ್ದರಿಂದ ವಕ್ರಬುದ್ಧಿಯುಳ್ಳಂಥ ಸಂತತಿಯಿಂದ ತಪ್ಪಿಸಿಕೊಳ್ಳುವಂಥ ವಿಷಯದಲ್ಲಿ, ಅವರೊಟ್ಟಿಗೆ ಒಂದಾಗದೇ ಇರುವಂಥ ವಿಷಯದಲ್ಲಿ ಬಹಳ ಎಚ್ಚರಿಕೆಯಿಂದ ಇರಬೇಕು. ಕಾರಣ, ಅವರು ಕಪಟಿಗಳಾಗಿ ಜೀವಿಸಿ ದೇವರಿಗೆ ವಿರೋಧವಾಗಿ ನಡೆದುಕೊಂಡು ಗುಂಡಿಯಲ್ಲಿ ಬೀಳುವುದು ಮಾತ್ರವಲ್ಲ, ಅವರ ಜೊತೆಯಲ್ಲಿ ಇರುವಂಥವರನ್ನು ಕೂಡ ಅದೇ ಸ್ವಭಾವವುಳ್ಳವರಾಗಿ ಬದಲಾಯಿಸಿ ಕಪಟಿಗಳಾಗಿ ಮಾರ್ಪಡಿಸಿ ಕೊನೆಗೆ ಅವರನ್ನು ಕೂಡ ಗುಂಡಿಯಲ್ಲಿ ಕೆಡವಿ ಬಿಡುತ್ತಾರೆ. ಆದ್ದರಿಂದ ಅಂಥವರ ಕುಯುಕ್ತಿಗಳಿಗೆ, ಕುತಂತ್ರಗಳಿಗೆ ನಮ್ಮನ್ನ ಬಿಟ್ಟು ಕೊಡದೆ, ಅಂಥವರ ಜೊತೆಯಲ್ಲಿ ಸೇರದೆ ಬುದ್ಧಿವಂತರಾಗಿ ಕರ್ತನ ಜ್ಞಾನದಲ್ಲಿ, ಕರ್ತನ ಅಧಿಕಾರದಲ್ಲಿ ತುಂಬಿದವರಾಗಿ ಕರ್ತನಿಗೋಸ್ಕರ ಆತ ನೇಮಿಸಿರುವಂಥ ಮಾರ್ಗದಲ್ಲಿ ಸ್ಥಿರಚಿತೆಯಿಂದ, ದೃಢತೆಯಿಂದ, ಸಮರ್ಪಣೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ದಿವಸಗಳಲ್ಲಿ ಪೇತ್ರನ ಮೊದಲನೇ ಪ್ರಸಂಗದಲ್ಲಿಯೇ ವಕ್ರಬುದ್ಧಿಯುಳ್ಳಂಥ ಈ ಸಂತತಿಯವರಿಂದ ತಪ್ಪಿಸಿಕೊಳ್ಳಿರಿ ಎಂಬಂತ ಎಚ್ಚರಿಕೆಯನ್ನು ಅವನು ಕೊಟ್ಟಂತೆ ಈ ದಿವಸಗಳಲ್ಲಿ ಕರ್ತನೆ ನಾವು ಎಚ್ಚರಿಕೆಯನ್ನು ಹೊಂದಿದವರಾಗಿ ಯಾವಾಗಲೂ ಕೂಡ ಪವಿತ್ರಾತ್ಮನ ಜ್ಞಾನದಿಂದಲೂ ತಿಳುವಳಿಕೆಯಿಂದಲೂ ವಿವೇಕದಿಂದಲೂ ಜೀವಿತವನ್ನು ನಡೆಸುವುದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ಕಪಟಿಗಳಾಗಿ ಜೀವಿಸುವಂಥವರು, ಸ್ವಾರ್ಥಕ್ಕೋಸ್ಕರ, ಸ್ವಾರ್ಥದ ಲಾಭಕ್ಕೋಸ್ಕರ ಕಾರ್ಯಗಳನ್ನು ಮಾಡುವಂಥವರು, ತಮ್ಮನ್ನು ಹೆಚ್ಚಿಸಿಕೊಳ್ಳುವುದಕ್ಕೆ ಪ್ರಯತ್ನಿಸುವಂಥವರು, ಈ ರೀತಿಯಾಗಿ ಅಪ್ಪ ಕಪಟದ ಮಾರ್ಗವನ್ನು ಹಿಡಿದವರ ಸಹವಾಸವನ್ನು ಮಾಡದೆ, ಅಂಥವರ ಜೊತೆಯಲ್ಲಿ ಒಡನಾಟವನ್ನು ಇಟ್ಟುಕೊಳ್ಳದೆ ಅಂಥವರಿಂದ ತಪ್ಪಿಸಿಕೊಳ್ಳುವಂತೆ ನಿನ್ನ ಮಾರ್ಗದಲ್ಲಿ ಕರ್ತನೆ ಯಥಾರ್ಥತೆಯಿಂದ ನೀತಿವಂತಿಕೆಯಿಂದ ನಿನಗೆ ಒಪ್ಪುವ ಹಾಗೆ ಮುನ್ನಡೆಯುವುದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ಕಪಟಿಗಳಪ್ಪ ಅವರ ಗುಂಡಿಯನ್ನು ಅವರೇ ತೋಡಿಕೊಳ್ಳುತ್ತಾ ಇದ್ದಾರೆ. ಅಪ್ಪ ಅವರ ಬುದ್ಧಿಗೇಡಿತನವು ಅವರನ್ನೇ ನಾಶ ಮಾಡಲಿದೆ. ನಾವಾದರೂ ಕರ್ತನೆ ನಿನಗೆ ಸಾಕ್ಷಿಗಳಾಗಿ ನಿನ್ನ ನಾಮದ ಮಹಿಮೆಗೂ ನಿನ್ನ ಅಧಿಕಾರಕ್ಕೂ ಬಲಕ್ಕೂ ಕರ್ತನೆ ಅಪ್ಪ ಪ್ರತ್ಯಕ್ಷ ಉದಾಹರಣೆಗಳಾಗಿ ಅಭಿಷೇಕದಿಂದ ಮುನ್ನಡೆಯುವುದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ನೀತಿವಂತ ಸಂತತಿಗೆ ಮಾದರಿಯಾಗಿ ಜೀವಿಸುವುದಕ್ಕೆ ಒಬ್ಬೊಬ್ಬರನ್ನು ಕೂಡ ಉತ್ಸಾಹಪಡಿಸು. ನಿನ್ನನ್ನೇ ದೃಷ್ಟಿಸಿ ನೀನು ಜೀವಿಸಿದ ಹಾಗೆ ನಾವು ಜೀವಿಸುವುದಕ್ಕೆ ಕೃಪೆಯನ್ನು, ಬಲವನ್ನು, ಸಾಮರ್ಥ್ಯವನ್ನು ಅನುಗ್ರಹಿಸು ಕರ್ತನೆ. ನಿನ್ನ ಮಕ್ಕಳನ್ನು ವಿಶೇಷವಾಗಿ ಆಶೀರ್ವದಿಸು, ಉನ್ನತಿಗಳನ್ನು ಉಂಟು ಮಾಡು. ಕಪಟಿಗಳಿಗಿಂತ, ವಕ್ರಬುದ್ಧಿ ಉಳ್ಳವರಿಗಿಂತ, ಸ್ವಾರ್ಥಿಗಳಿಗಿಂತ ಶ್ರೇಷ್ಠವಾಗಿ ಕರ್ತನೆ ನಿನ್ನ ಮಕ್ಕಳನ್ನು ಉನ್ನತಪಡಿಸಿ, ಆಶೀರ್ವದಿಸಿ, ಘನಪಡಿಸಿ ಉಪಯೋಗಿಸಬೇಕೆಂದು ಪ್ರಾರ್ಥಿಸುತ್ತಾ ಇದ್ದೇನೆ. ನಿನ್ನ ಆತೆಗೆ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದೇನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಯನ್ನು ಮಹಾತ್ಮನಿಗೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.